So guys, welcome back with another videos. ಅನ್ನೋ ಡೈರೆಕ್ಟ್ ವಿಷಯಕ್ಕೆ ಬರ್ತೀನಿ. ಬಿಗ್ ಬಾಸ್ ಅವ್ರ ಕಡೆಯಿಂದ ಮಧ್ಯಾಹ್ನ ಒಂದು ಪ್ರೋಮೋ ಅಪ್ಡೇಟ್ ಮಾಡ್ತಾರೆ. ಈ ಪ್ರೋಮೋ ಅಪ್ಡೇಟ್ ಮಾಡಿದ ಮೇಲೆ ಕಾವ್ಯ ಅವ್ರ ಬಗ್ಗೆ ಸಿಕ್ಕಾಪಟ್ಟೆ ನೆಗೆಟಿವ್ ಆಗ್ತದೆ. ಎಷ್ಟೋ ಸಲ ಪ್ರೋಮೋಗಳು ಬಂದಾಗ ತುಂಬ ಜನ ರಾಂಗ್ ಆಗಿ ಜಡ್ಜ್ ಮಾಡಿ ಆಮೇಲೆ ಆ ಹುಡುಗಿದೇನು ತಪ್ಪಿಲ್ಲ ಅಂತ ಅರ್ಥ ಮಾಡ್ಕೊಂಡಿದ್ದು ಉಂಟು. ಆ್ಯಂಡ್ ಈ ಸೀಸನ್ ನನ್ನ ಪ್ರಕಾರ ಯಾರಿಗಾದ್ರೂ ಸಿಕ್ಕಾಪಟ್ಟೆ ಹೇಟ್ ಬರ್ತಾ ಇದೆ, ಅದು ಕೂಡ ಅವ್ರು ತಪ್ಪಿಲ್ಲ ಅಂದ್ರೂ ಕೂಡ ಹೇಟ್ ಬರ್ತಾ ಇದೆ, ಜನ ತುಂಬ ತಪ್ಪಾಗಿ ಅರ್ಥ ಮಾಡ್ಕೋತಿದ್ದಾರೆ ಅಂದರೆ ಅದು ಕಾವ್ಯವ್ರನ್ನೇ ಅಂತ ಅನ್ಸುತ್ತೆ. ಆ್ಯಂಡ್ ಇವಾಗ ಬೆಳಿಗ್ಗೆಯಿಂದ ಕೂಡ ತುಂಬ ನೆಗೆಟಿವ್ ಆಯ್ತಲ್ವಾ, ಮೋಸ್ಕಾರ್ತಿ ಅನ್ನೋದು, ಫ್ರೆಂಡ್ಶಿಪ್ಗೆ ಇವರು ಯೋಗ್ಯರಲ್ಲ ಅನ್ನೋಂಥದ್ದಾಗ್ಬೋದು. ಆ್ಯಂಡ್ ಇವಾಗ ನಿನ್ನೆ ಗಿಲ್ಲಿ ಅವರು ಅವ್ರಿಗೆ ಫಾಲೋ ಅಂತ ಹೇಳ್ತಾರಲ್ಲ, ಅದಕ್ಕೋಸ್ಕರ ಇವಾಗ ರಿವೆಂಜ್ ತಗೊಂಡಿದ್ದಾಳೆ ಅಂತ ಅನ್ನೋದಾಗ್ಬೋದು. ಆ್ಯಂಡ್ ಇಷ್ಟೆಲ್ಲ ಹೇಳೋದಾದ್ರೆ ಗಿಲ್ಲಿಗೆ ಮೊದಲೇ ಹೇಳೋಕ್ಕೇನಾಗಿತ್ತು ಅನ್ನೋದಾಗ್ಬೋದು. ಇದೆಲ್ಲದಕ್ಕೂ ಕೂಡ ಇವಾಗ ಉತ್ತರ ಸಿಕ್ಕಿದೆ. ವಿಡಿಯೋನೇ ಪ್ಲೇ ಮಾಡ್ತೀನಿ, ನೋಡಿ ಜಡ್ಜ್ ಮಾಡಿ ಇವಾಗ. ಯಾಕಂದರೆ ತುಂಬ ಜನ ಸೋಷಿಯಲ್ ಮೀಡಿಯಾದಲ್ಲಿ ಬರುವಂಥ ಪೋಸ್ಟ್ಗಳು, ಒಂದಿಷ್ಟು ರಿವ್ಯೂವರ್ಗಳನ್ನ ನೋಡಿ ಅವ್ರು ಹೇಳುವಂಥ ಕತೆಗಳನ್ನ ನಂಬ್ಕೊಂಡು ಒಂದು ಒಬ್ಬ ವ್ಯಕ್ತಿನ ತುಂಬ ಹೇಟ್ ಮಾಡೋದು ನಾನು ನೋಡ್ತಾ ಇದ್ದೀನಿ. ಈ ಕೆಲಸನ ಯಾವುದೇ ಕಾರಣಕ್ಕೂ ಮಾಡಬೇಡಿ, ಇದೊಂದು ರಿಕ್ವೆಸ್ಟ್ ನನ್ನ ಕಡೆಯಿಂದ, ಓಕೆನಾ? ವಿಷಯ ತಿಳ್ಕೊಳ್ಳಿ, ಸಿಚುವೇಶನ್ ಅರ್ಥ ಮಾಡ್ಕೊಳ್ಳಿ, ಪರ್ಸ್ಪೆಕ್ಟಿವ್ನ ಅರ್ಥ ಮಾಡ್ಕೊಳ್ಳಿ. ಆವಾಗ ನಿಮ್ಗೆ ಯಾವುದೇ ಸ್ಪರ್ಧಿ ಕೂಡ ಹೇಟ್ ಮಾಡೋಕ್ಕೆ ಮನಸ್ಸು ಬರಲ್ಲ, ಓಕೆನಾ? ಇವಾಗ ವಿಡಿಯೋ ಪ್ಲೇ ಮಾಡ್ತೀನಿ, ಕೇಳಿಸ್ಕೊಳ್ಳಿ.
ಕೇಳಿಲ್ವಾ?
ಏನ್ ಕೇಳ್ದೆ ನೀನು? ನಾನು ಹೇಳಿದ್ ಒಂದ್ ಮಾತಾದ್ರೂ ಕೇಳಿದ್ಯಾ?
ನೀನೇನ್ ಕೇಳಿದೆ? ಹೇಳಿ ಹೇಳಿ, ಏನ್ ಹೇಳು?
ಅಷ್ಟು ದಿನದಿಂದ ಹೇಳ್ತಾ ಇದೀನಿ ಬೇರೆಯವ್ರನ್ನ ಇದ್ ಮಾಡಿ ಕಾಮಿಡಿ ಮಾಡ್ಬೇಡ ಅಂತ.
ಕ್ಲಿಯರಾಗಿ ಕೇಳಿಸ್ಕೊಂಡ್ರಿ ಅಲ್ವಾ? ಇಲ್ಲಿ ಕ್ಲಿಯರಾಗಿ ಗಿಲ್ಲಿಯವ್ರ ಜೊತೆ ಮಾತಾಡ್ತಾ ಇರ್ಬೇಕಾದ್ರೆ ಕಾವ್ಯ ಹೇಳುವಂಥ ಮಾತಿದು, ಬೇರೆಯವ್ರನ್ನ ಇದು ಮಾಡಿಬಿಟ್ಟು ಕಾಮಿಡಿ ಮಾಡಬೇಡ ಅಂತ. ಇದು ತಪ್ಪು, ನೋಡೋರ್ಗೆ ಚೆನ್ನಾಗಿ ಕಾಣಿಸಲ್ಲ, ಮತ್ತು ಇಲ್ಲಿರುವಂಥ ಸ್ಪರ್ಧೆಗಳು ಕೂಡ ಅದು ಹರ್ಟ್ ಆಗ್ತಾ ಇರ್ಬೋದು, ತಪ್ಪಾಗತ್ತೆ ಗಿಲ್ಲಿ. ಆ್ಯಂಡ್ ಹೊರಗಡೆ ಕೂಡ ಚೆನ್ನಾಗಿ ಕಾಣಿಸಲ್ಲ ಅನ್ನೋದು ಇವರ ಕಾವ್ಯರ ಪಾಯಿಂಟ್. ನೀವು ಹೇಳಿ ಗೈಸ್, ಎಷ್ಟು ಜನ ಹುಡುಗಿರು ಈ ಥರ ಸಿಗ್ತಾರೆ? ತಾವು ಮಾಡ್ತಿರೋ ತಪ್ಪನ್ನ ಅಲ್ಲಿ ಗಿಲ್ಲಿ ಮಾಡ್ತಿರೋ ತಪ್ಪನ್ನ ನೋಡಿ ಗಿಲ್ಲಿ ತಪ್ಪಾಗ್ತಿದೆ, ಹೊರಗಡೆ ಚೆನ್ನಾಗಿ ಕಾಣಿಸಲ್ಲ, ಈ ರೀತಿ ಮಾಡಬೇಡ ಅಂತ ಇವರ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡ್ತಿರೋಂಥದ್ದು ಯಾರಪ್ಪ ಅಂದ್ರೆ ಕಾವ್ಯರು, ಓಕೆನಾ? ಮುಂದೆ ಕೇಳಿಸ್ಕೊಳ್ಳಿ.
ಅದೊಂದ್ ಬಿಡು, ಅದೊಂದ್ ಬಿಡು, ಆಯ್ತು.
ಕೇಳ್ದ ನನ್ ಮಾತು? ಕೇಳ್ದ ನನ್ ಮಾತು?
ಅದೊಂದ್ ಬಿಟ್ಬಿಡು, ಬೇರೆ ಹೇಳು. ಹ, ಅದೊಂದ್ ಬಿಟ್ಟು ಬೇರೆ ಹೇಳು.
ಕೇಳ್ದ ನನ್ ಮಾತು ಹೇಳು. ನಾನು ನೀನ್ ಸರಿ ಅಲ್ಲ, ನೀನ್ ಸರಿ ತಪ್ ನೀನ್ ತಪ್ಪಲ್ಲ ಅಂತ ಹೇಳಿ ನಿನ್ ಪರ ನಿಂತ್ಕೊಳ್ಳೋದಕ್ಕೆ ನಂಗ್ ಇದ್ ಇದ್ ಮಾಡ್ಕೊಡ್ ಮಾಡ್ಬೇಕಾಗಿತ್ತು ನೀನು.
ಸರಿ, ಇನ್
ಅದ್ ಮಾಡೇ ಇಲ್ಲ. ಹೆಂಗೆ ಅವ್ರ ಹತ್ರ ವಾದ ಮಾಡ್ಲಿ?
ಸರಿ, ಇನ್ಮೇಲೆ ನಿನ್ನೆ ರೇಗಿಸ್ತೀನಿ, ನಾನು ರೇಗಿಸ್ತೀನಿ. ಬೇರೆಯವ್ರ ಬೇರೆಯವ್ರು ರೇಗಿಸಿದ್ರೆ ಅದು ಅವರು.
ನನ್ನನ್ನೇ ಕೆಳಗಿಟ್ರೆ ರೇಗಿಸ್ತೀಯ? ನನ್ನ.
ಇವಾಗ ಅಲ್ಲಿ ಗೊತ್ತಾಯ್ತಾ, ಕನೆಕ್ಟ್ ಆಯ್ತಾ ನಿಮಗೆ, ಕೆಳಗಡೆ ಇಟ್ಟು ರೇಗಿಸ್ತೀಯ ಅಂತ. ಇವಾಗ ಗಿಲ್ಲಿ ಅವರು ಒಂದು ರೇಗಿಸ್ತಾರೆ, ಅದು ಇವ್ರ ಪರ್ಸ್ಪೆಕ್ಟಿವ್ಲಿ ಏನು, ಕಾವ್ಯ ಪರ್ಸ್ಪೆಕ್ಟಿವ್ಲಿ ನೀನು ಒಬ್ಬನ ಕಡೆ ಇಟ್ಬಿಟ್ಟು ನಿಂಗೆ ರೇಗಿಸೋದು ಇದೆಲ್ಲ ಮಾಡ್ತೀಯ, ಹಂಗೆ ಮಾಡಬೇಡ ಗಿಲ್ಲಿ ಅನ್ನೋದು ಇವ್ರ ಪಾಯಿಂಟ್, ಓಕೆನಾ? ಆ್ಯಂಡ್ ಅಲ್ಲಿ ಗಿಲ್ಲಿ ಅವ್ರ ಪಾಯಿಂಟ್ ನೀವು ನೋಡಲ್ಲ ಇವತ್ತು, ಅವ್ರು ಹೇಳ್ತಿರೋದೇನಂದ್ರೆ ನಾನು ಅವ್ರು ಹೇಳುವಂಥ ಅವ್ರು ಮಾಡಿರುವಂಥ ಕೆಲಸಗಳನ್ನ ಹೇಳ್ತೀನಿ, ಯಾರನ್ನೂ ಕೂಡ ನಾನು ಕೆಳಗಡೆ ಇಟ್ಟು ಕಾಮಿಡಿ ಮಾಡ್ತಿಲ್ಲ ಅನ್ನೋದು ಗಿಲ್ಲಿ ಪಾಯಿಂಟು. ಬಟ್ ಇಲ್ಲಿ ತುಂಬ ಜನ ಪ್ರಶ್ನೆ ಮಾಡಿದ್ದೇನಪ್ಪ ಅಂದರೆ ಕಾವ್ಯವರು ಇದನ್ನ ಗಿಲ್ಲಿ ಅವ್ರಿಗೆ ಮೊದಲೇ ಹೇಳ್ಬೋದಾಗಿತ್ತಲ್ವ ಅಂತ. ಇವಾಗ ಹೇಳಿದಾರೆ, ಕೇಳಿಸ್ತಿದ್ಯಾ ನಿಮಗೆ? ಕ್ಲಿಯರಾಗಿ ಗೊತ್ತಾಗ್ತಿದ್ಯಾ? ಜೊತೆಗೆ ಗಿಲ್ಲಿಗೆ ತುಂಬ ಅಡ್ವೈಸ್ನ ಕೊಟ್ಟಿದ್ದಾರೆ. ಆ್ಯಂಡ್ ಎಲ್ಲದಕ್ಕಿಂತ ಹೆಚ್ಚಾಗಿ ಗಿಲ್ಲಿಗೆ ಆಲ್ರೆಡಿ ಮಾತಾಡಿರೋದ್ರಿಂದ, ಗಿಲ್ಲಿ ಜೊತೆ ಆಲ್ರೆಡಿ ಈ ವಿಷಯಗಳ ಬಗ್ಗೆ ಚರ್ಚೆ ಮಾಡಿರೋದ್ರಿಂದ, ಗೊತ್ತಿದ್ದು ನೀನು ಈ ತಪ್ಪನ್ನ ಮಾಡಬಾರ್ದು ಅಂತ ಹೇಳಿರೋದ್ರಿಂದ ಕಾವ್ಯ ಅವ್ರಿಗೆ ಗಿಲ್ಲಿ ನೇಮ್ನ ತಗೋಬೇಕು ಅಂತ ಅನ್ಸಿದೆ ಅಷ್ಟೇ. ಅದು ಬಿಟ್ಟರೆ ಇನ್ನು ಯಾವುದೇ ವಿಷಯಗಳಿಲ್ಲ, ಓಕೆನಾ? ಬೇಕಂತ ಬೇರೆಯವರ ಮನಸ್ಸನ್ನು ನೋಯಿಸು ಅಂತ ಬಂದಾಗ ಇಲ್ಲಿ ಆ ಥರ ಮಾಡೋದ್ರಿಂದ ಒಬ್ರು ಮನಸ್ಸು ನೋವಾಗುತ್ತೆ ಅಂತ ಕಾವ್ಯವ್ರ ಪರ್ಸ್ಪೆಕ್ಟಿವ್ ಅಲ್ವಾ, ನೀನು ಹಂಗೆ ಮಾಡ್ಬೇಡ ಅಂತ ಅಲ್ವಾ ಹೇಳ್ತಿರೋಂಥದ್ದು. ಅದನ್ನು ಮಾಡ್ತೀನಿ ಅಂತ ಏನೋ ರೀತಿ ಗಿಲ್ಲಿಯವ್ರ ಮಾತು ಬಂದಾಗ ಇಲ್ಲಿ ಕಾವ್ಯರು ಅದಕ್ಕೋಸ್ಕರ ಈ ನೇಮ್ನ ತಗೊಂಡಿದ್ದಾರೆ ಇಷ್ಟೇ, ಇಲ್ಲಿ ಇನ್ನು ಯಾವುದೇ ಉದ್ದೇಶಗಳಿಲ್ಲ. ಬಟ್ ಇಲ್ಲಿ ಅರ್ಥ ಮಾಡ್ಕೋಬೇಕಾಗಿರೋದು ಏನಂದ್ರೆ ಕಾವ್ಯವರು ಗಿಲ್ಲಿ ಪರ್ಸ್ಪೆಕ್ಟಿವ್ ಇನ್ನೊಂದು ಕೂಡ ಇದೆ. ಸೊ ಗಿಲ್ಲಿ ಅದನ್ನ ಇಲ್ಲಿ ಎಕ್ಸ್ಪ್ಲೇನ್ ಮಾಡಿದ್ರೆ ಕಾವ್ಯವ್ರಿಗೆ ಇಲ್ಲೇ ಅರ್ಥ ಆಗ್ಬಿಡ್ತಿತ್ತು. ಬಟ್ ಇವತ್ತು ಗಿಲ್ಲಿ ಅವರು ಇಲ್ಲಿ ಇವಾಗ ಎಕ್ಸ್ಪ್ಲೇನ್ ಮಾಡ್ತಿದಾರಲ್ಲ, ನಾನು ಅವ್ರ ತಪ್ಪುಗಳೇನಿದೆ ಅದನ್ನ ಮಾತ್ರ ಮಾತಾಡ್ತಿದ್ದೀನಿ ಅಂತ ಅದನ್ನ ಅವತ್ತೇ ಎಕ್ಸ್ಪ್ಲೇನ್ ಮಾಡಿದ್ರೆ ಕಾವ್ಯವರು ಇವತ್ತು ಆ ನೇಮ್ನ ಕೂಡ ತಗೋತಿರ್ಲಿಲ್ಲ ಗಿಲ್ಲಿ ಅವ್ರನ್ನ. ಅಷ್ಟೇ ಸತ್ಯ ಗೈಸ್. ಇಷ್ಟು ಅರ್ಥ ಮಾಡ್ಕೊಬಿಟ್ರೆ ತುಂಬಾ ಒಳ್ಳೇದು. ಅವರಿಬ್ಬರ ಮಧ್ಯೆ ಒಂದು ಒಳ್ಳೆ ಬಾಂಡಿಂಗ್ ಇದೆ. ಆ್ಯಂಡ್ ಗಿಲ್ಲಿ ಮತ್ತೆ ಕಾವ್ಯ ಇವರಿಬ್ಬರಿಗೂ ಕೂಡ ಅವ್ರೇನು ಅಂತ ಚೆನ್ನಾಗಿ ಗೊತ್ತಿದೆ. ಗಿಲ್ಲಿ ಕಾವ್ಯನ ಬಿಟ್ಕೊಳಲ್ಲ, ಕಾವ್ಯ ಗಿಲ್ಲಿನ ಬಿಟ್ಕೊಳಲ್ಲ. ಅವರ ಫ್ರೆಂಡ್ಶಿಪ್ ತುಂಬ ಚೆನ್ನಾಗಿದೆ. ಅದನ್ನ ಆಗಿರೋಕ್ ಬಿಡಿ. ಹೊರಗಡೆ ಸುಮ್ಮನೆ ನೆಗೆಟಿವ್ ಆಗಿ ಒಂದಿಷ್ಟು ಪೋಸ್ಟ್ಗಳು ಮಾಡಿಕೊಂಡು ಒಂದಿಷ್ಟು ಕ್ಯಾ ಕಮೆಂಟ್ಗಳು ಮಾಡಿಕೊಂಡು ಬ ನೋಡ್ತಿರ್ಬೇಕಾದ್ರೆ ಅದನ್ನೆಲ್ಲ ಕೂಡ ಬೇಜಾರಾಗುತ್ತೆ. ಯಾಕಂದರೆ ಆ ಥರ ಡಿಸರ್ವ್ ಇದ್ದಾರೆ ಬೈಸ್ಕೊಳ್ಳೋದಕ್ಕೆ ಅಂದರೆ ನಾನು ಕೂಡ ಏನು ತಯಾರ್ಸೋಕೆ ಹೋಗಲ್ಲ. ಆದರೆ ಕಾವ್ಯವರು ಎಲ್ಲೂ ಕೂಡ ತಪ್ಪು ಮಾಡ್ತಾ ಇಲ್ಲ. ಗಿಲ್ಲಿ ವಿಷಯದಲ್ಲಂತೂ ತುಂಬ ಕೇರ್ ಮಾಡ್ತಾ ಇದ್ದಾರೆ ಆ್ಯಂಡ್ ತುಂಬ ಕನ್ಸರ್ನ್ ಕೂಡ ವಹಿಸ್ತಿದ್ದಾರೆ. ಆ್ಯಂಡ್ ಅವ್ರು ಎಲ್ಲ ಕೂಡ ವಿಷಯಗಳನ್ನು ಕೂಡ ಗಿಲ್ಲಿ ಹತ್ರ ಮಾತಾಡಿದ್ದಾರೆ ಆ್ಯಂಡ್ ಹೇಳ್ತಾನೆ ಬರ್ತಾ ಇದ್ದಾರೆ. ಯಾಕಪ್ಪ ಅಂದರೆ ಗಿಲ್ಲಿ ತನ್ನ ಸ್ನೇಹಿತ ಅನ್ನೋದು ತುಂಬ ಚೆನ್ನಾಗಿ ಗೊತ್ತಿದೆ. ಆ್ಯಂಡ್ ಗಿಲ್ಲಿನ ಯಾವುದೇ ಕಾರಣಕ್ಕೂ ಬಿಟ್ಕೊಡಲ್ಲ ಅವರು. ಆ್ಯಂಡ್ ಅದಕ್ಕೋಸ್ಕರನೇ ಅಷ್ಟು ಸಜೆಷನ್ ಕೂಡ ಕೊಟ್ಟಿರುವಂಥದ್ದು. ಇಲ್ಲೇ ನೋಡ್ತಿದ್ದೀರಲ್ವಾ. ಆ್ಯಂಡ್ ನೀನು ತಪ್ಪು ಮಾಡಿದಾಗ ಕೂಡ ನೀನು ತಪ್ಪಲ್ಲ ಅಂತ ನಿಂತ್ಕೋತೀನಿ ಅನ್ನೋದು ರೀತಿ ಕೂಡ ಮಾತಾಡ್ತಾರೆ. ಅಂದರೆ ನೀನು ಪರ ನಿಂತ್ಕೋತೀನಿ, ನೀನು ನನಗೋಸ್ಕರ ಇಷ್ಟೆಲ್ಲ ಮಾಡಲ್ವಾ ಅಂತ. ನೋಡಿ, ಗಿಲ್ಲಿ ಅವ್ರು ಹೇಗಾರು ಇರಲಿ ಏನಾರ ಮಾಡ್ಕೊಳ್ಳಿ, ಅದು ಅವ್ರು ಪಾಸಿಟಿವ್ ಆಗ್ಬೋದು ನೆಗೆಟಿವ್ ಆಗ್ಬೋದು, ಅವ್ರಿಗೆ ಬಿಟ್ಟಿದ್ದು ಓಕೆನಾ. ಆದರೆ ಕಾವ್ಯ ಅವ್ರಿಗೆ ನೆಗೆಟಿವ್ ಆಗಬಾರ್ದು ಅಂತ ಯೋಚನೆ ಮಾಡ್ತಿದ್ದಾರೆ ಅಂದರೆ ಆ ಹುಡುಗಿ ಕ್ಯಾರೆಕ್ಟರ್ ತೋರಿಸ್ತಾ ಇದೆ. ಬಟ್ ಈ ಹುಡುಗಿ ಬಗ್ಗೆ ಕೆಟ್ಟದಾಗ ಕಮೆಂಟ್ ಮಾಡೋರ ನಿಮ್ಮ ವ್ಯಕ್ತಿತ್ವ ಏನಾಗ್ತಿರ್ಬೋದು ಅಂತ ಯೋಚನೆ ಮಾಡ್ರಿ. ತಪ್ಪು ಗೈಸ್. ನನ್ನ ಪ್ರಕಾರ ಇಲ್ಲಿರುವಂಥ ಎಷ್ಟೋ ಜನಕ್ಕೆ ಕ್ಲಾರಿಟಿ ಇರೋದಿಲ್ಲ. ಯಾವುದೋ ಒಂದು ಪೋಸ್ಟ್ ನೋಡ್ತೀರಾ, ಒಂದಿಷ್ಟು ರಿವ್ಯೂಗಳನ್ನ ನೋಡ್ತೀರಾ, ಹಾಗಾಗಿ ಅದನ್ನ ಜಡ್ಜ್ ಮಾಡ್ಬಿಟ್ಟು ಮಾತಾಡ್ತೀರಾ, ನನಗೆ ಅರ್ಥ ಆಗುತ್ತೆ. ಬಟ್ ಇವಾಗ ನಿಮ್ಗೆ ವಿಷಯ ಗೊತ್ತಾಯ್ತಲ್ವಾ, ಕಾವ್ಯ ಆಲ್ರೆಡಿ ಮಾತಾಡಿದ್ರಂತ ಗೊತ್ತಾಗಿದೆ ಅಲ್ವಾ, ಯಾಕೆ ಈ ವಿಷಯ ಕನ್ಸಿಡರ್ ಮಾಡಿದ್ರಂತ ಗೊತ್ತಾಗಿದೆ ಅಲ್ವಾ. ಸೊ ಇವಾಗಾದ್ರೂ ಅರ್ಥ ಮಾಡ್ಕೊಳ್ಳಿ, ಕಾವ್ಯವರು ಇಂಟೆನ್ಷನಲಿ ಮಾಡಿಲ್ಲ, ಅಷ್ಟೇ ಸತ್ಯ ಇರುವಂಥದ್ದು. ಆ್ಯಂಡ್ ಗಿಲ್ಲಿ ಅವ್ರ ಬಗ್ಗೆ ಎಷ್ಟು ರೆಸ್ಪೆಕ್ಟ್ ಇಟ್ಟಿದ್ದಾರೆ ಆ್ಯಂಡ್ ಗಿಲ್ಲಿ ಅವ್ರನ್ನ ಯಾವುದೇ ರೀತಿ ಮಿಸ್ಯೂಸ್ ಮಾಡ್ಕೊಳ್ಳೋದಂತೆ ಆ ವ್ಯಕ್ತಿನ ತಿದ್ದುವಂಥ ಕೆಲಸ ಮಾಡ್ತಾ ಒಬ್ಬ ಒಳ್ಳೆ ಸ್ನೇಹಿತನ ಒಳ್ಳೆ ಒಳ್ಳೆ ರೀತಿ ಇರುವಂಥ ವ್ಯಕ್ತಿನ ಇನ್ನೂ ಒಳ್ಳೆ ರೀತಿ ಮಾಡಬೇಕು ಅಂತ ಅಂದ್ಕೊಂಡು ಅವ್ರ ಕೆಲಸ ಅವ್ರು ಮಾಡ್ತಾ ಇದ್ದಾರೆ ಒಳ್ಳೆ ಸ್ನೇಹಿತೆಯಾಗಿ. ಇದನ್ನು ನೀವು ಅರ್ಥ ಮಾಡ್ಕೊಳ್ಳೋದಂಗೆ ಪದೇ ಪದೇ ಆ ಹುಡುಗಿ ಬಗ್ಗೆ ನೆಗೆಟಿವ್ ಆಗಿ ಮಾಡಿಕೊಂಡು ಪ್ರತಿ ಸಲ ಏನೇನೋ ಮಾಡ್ಕೊಂಡು ಹೋಗ್ತಿದ್ಯಲ್ಲ ಹೋಗ್ತಿದ್ದೀರಲ್ಲ, ತುಂಬ ಕೆಟ್ಟದಿದೆ. ಒಂದು ಮೊದಲೊಂದು ಸಲ ಪ್ರೋಮೋ ನೋಡಿ ಟಾರ್ಗೆಟ್ ಅಂತ ಬಂತು, ಆದರೆ ಟಾರ್ಗೆಟ್ ಅನ್ನೋದೇ ಇರಲಿಲ್ಲ. ಅಲ್ಲಿದ್ದಂಥದ್ದು ಕಾಂಪಿಟೇಟರ್. ಇನ್ಫ್ಯಾಕ್ಟ್ ಆ ಹುಡುಗಿ ಗಿಲ್ಲಿನ ಹೊಗಳ್ತಾರೆ, ಆದರೂ ಹೊರಗಡೆ ಬಂದಿದ್ದಂಥದ್ದು ಇವತ್ತಿಗೂ ಎಷ್ಟೋ ಜನ ಅನ್ಕೊಂಡಿರೋದು ಟಾರ್ಗೆಟ್ ಮಾಡಿದ್ಲು ಅಂತ. ನೋಡಿ ಗೈಸ್, ಒಂದು ಅರ್ಥ ಮಾಡ್ಕೊಳ್ಳಿ, ಗಿಲ್ಲಿ ಕೂಡ ನಿಮ್ಗೆಲ್ಲರಿಗೂ ಗೊತ್ತಿರುವ ಹಾಗೆ ಎಲ್ಲ ವಿಷಯನೂ ತುಂಬ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡ್ತಾರೆ. ಆ್ಯಂಡ್ ಎಲ್ಲರೂ ಏನು ಏನು ಕತೆ ಅಂತ ಗಿಲ್ಲಿಗೆ ತುಂಬ ಚೆನ್ನಾಗಿ ಗೊತ್ತಿದೆ. ಅದೆಲ್ಲ ಗೊತ್ತಿದ್ದು ಕೂಡ ಕಾವ್ಯರ ಜೊತೆ ಇದ್ದಾರೆ ಅಂದರೆ ಅದರ್ಥ ಕಾವ್ಯರಷ್ಟು ಒಳ್ಳೆ ಹುಡುಗಿ ಅಂತ. ಸೊ ಗಿಲ್ಲಿ ಏನು ದಡ್ಡ ಅಂತೂ ಅಲ್ಲ, ಅವ್ರು ಯಾರ್ಯಾರ ಜೊತೆ ಇದ್ದಾರೆ ಅಂತ ಅಬ್ಸರ್ವ್ ಮಾಡಿ ಗಿಲ್ಲಿ ಯಾರು ತುಂಬ ಒಳ್ಳೆ ವ್ಯಕ್ತಿಗಳಿದ್ದಾರೋ ಅವ್ರ ಜೊತೆನೇ ಜಾಸ್ತಿ ಇರುವಂಥದ್ದು, ಅವ್ರ ಜೊತೆನೇ ಕಂಫರ್ಟಬಲ್ ಇರುವಂಥದ್ದು, ಅದನ್ನ ಅರ್ಥ ಮಾಡ್ಕೊಳ್ಳಿ. ಆ್ಯಂಡ್ ಇನ್ನೊಂದು ಏನಪ್ಪ ಅಂದರೆ ತುಂಬ ಕತೆಗಳನ್ನ ಕಟ್ತಾ ಇದ್ದಾರೆ. ಬಟ್ ಅರ್ಥ ಮಾಡ್ಕೋಬೇಕಾದ್ರೆ ಹೆಂಗೆ ಗೊತ್ತಾ, ಒಬ್ಬ ವ್ಯಕ್ತಿ ಈಗ ಫಾರ್ ಎಕ್ಸಾಂಪಲ್ ಗಿಲ್ಲಿನ ತಗೋಣ, ಗಿಲ್ಲಿ ನೀವು ಅಬ್ಸರ್ವ್ ಮಾಡಿದ್ರೆ ಯಾರಿಗೂ ಸೋಲ್ದಂತಿರೋರು, ಸಾರಿ ಕೇಳಕ್ಕೆ ಇಷ್ಟಪಡ್ತಿರುವಂಥ ವ್ಯಕ್ತಿ ಕಾವ್ಯನ ಹತ್ರ ಹೋಗಿ ಸಾರಿ ಕೇಳ್ತಾರೆ ಅಂದರೆ ಆ ವ್ಯಕ್ತಿ ಮೇಲಿರುವಂಥ ಒಂದು ರೆಸ್ಪೆಕ್ಟು, ಅದೊಂದು ಪ್ರೀತಿ, ಅದೊಂದು ಸ್ನೇಹ ಅಂತ ಇರಬೇಕು. ಅದೇ ರೀತಿ ಬೇರೆ ಯಾರೇ ಏನಂದ್ರೂ ಕೂಡ ತಲೆ ಕೆಡಿಸ್ಕೊಳ್ಳೋದಂತಿರುವಂಥ ಕಾವ್ಯ ಅವರು ಜಸ್ಟ್ ಕ ಗಿಲ್ಲಿ ಅವರು ಒಂದಿಷ್ಟು ಮಾತಾಡ್ತಾರೆ ಅಂದ್ಬಿಟ್ಟು ಹೋಗಿ ಕೂತ್ಕೊಂಡು ಕಣ್ಣೀರು ಹಾಕ್ತಾರೆ. ಯಾಕೆ?
ತನಗೆ ತುಂಬ ಹತ್ರ ಇರುವಂಥ ವ್ಯಕ್ತಿ ತನ್ನ ಈ ಮಾತಾಡ್ಬಿಟ್ರಲ್ಲ ಅಂತ. ಸೊ ಅಷ್ಟೇ, ಯಾರು ನಮ್ಗೆ ತುಂಬ ಕ್ಲೋಸ್ ಇರ್ತಾರೋ ಅವ್ರು ಏನೇ ಒಂದು ಚಿಕ್ಕ ವಿಷಯ ಮಾಡಿದ್ರು ಕೂಡ ತುಂಬ ದೊಡ್ಡದಾಗಿ ಅನ್ಸುತ್ತೆ ಅಷ್ಟೇ. ಅದನ್ನು ನೀವು ಅರ್ಥ ಮಾಡ್ಕೊಬಿಟ್ರೆ ಇಲ್ಲಿ ಯಾರನ್ನೂ ನೀವು ವೇಟ್ ಮಾಡಲ್ಲ. ತುಂಬ ಕ್ಲಿಯರಾಗಿ ನಿಮ್ಗೆ ವಿಷಯ ಅರ್ಥ ಆಗಿದೆ ಅಂತ ಅನ್ಕೋತೀನಿ. ಎಕ್ಸ್ಪ್ಲೈನ್ ಮಾಡಿರುವಂಥದ್ದು ಅರ್ಥ ಮಾಡ್ಕೊಟ್ರಿ ಗೈಸ್. ಯಾಕಂದರೆ ಬೇಜಾರಾಗುತ್ತೆ ಸೋಷಿಯಲ್ ಮೀಡಿಯಾದಲ್ಲಿ ಹೋಗ್ತಿರುವಂಥ ರೀತಿಗಳನ್ನ ನೋಡಿದಾಗ, ತುಂಬ ನೆಗೆಟಿವ್ ಹೋಗ್ತದೆ. ಆ್ಯಂಡ್ ಸಿಚುವೇಶನ್ಗೂ ಅಲ್ಲಿರುವಂಥ ವಿಷಯಕ್ಕೂ ಯಾವುದಕ್ಕೂ ಸಂಬಂಧನೇ ಇರೋದಿಲ್ಲ. ಆ ಥರ ಮಾತಾಡುವಂಥದ್ದು, ಆ ಥರ ಕತೆಗಳು ಕಟ್ಟುವಂಥದ್ದು ಯಾಕೆ? ಇದು ಒಳ್ಳೇದಲ್ಲ. ಪ್ಲೀಸ್ ಕನ್ಸಿಡರ್ ಮಾಡಿ. ಎಲ್ಲರೂ ನಿಮ್ಮನೆ ಸ್ಪರ್ಧಿಗಳಂತ ಅನ್ಕೊಳ್ಳಿ. ಹಿಂಗೆ ಮಾತಾಡೋ ವಿಷಯಗಳು ಹಿಂಗೆ ಮಾತಾಡ್ಬೋದು ಅಟ್ಲೀಸ್ಟ್, ಓಕೆನಾ? ಇದೊಂದು ತಲೆಯಲ್ಲಿ ಇಟ್ಕೊಳ್ಳಿ. ಸೊ ಇದಿಷ್ಟು ನನಗೆ ಹೇಳಿದ್ದು ಹೇಳ್ಬೇಕು ಅಂತ ಅನಿಸ್ತು, ಹೇಳಿದ್ದೀನಿ. ಇನ್ನು ಮುಂದೆ ನಿಮಗೆ ಬಿಟ್ಟಿದ್ದು, ಅರ್ಥ ಮಾಡ್ಕೋತಿರೋ ಮತ್ತೆ ಅದೇ ರೀತಿ ಮಾಡ್ತಿರೋ ನಂಗೆ ಗೊತ್ತಿಲ್ಲ. ಬಟ್ ಏನಪ್ಪ ಅಂದರೆ ಸೋಷಿಯಲ್ ಮೀಡಿಯಾದಲ್ಲಿ ಒಂದಿಷ್ಟು ಒಪಿನಿಯನ್ ಬರುತ್ತಲ್ಲ, ಪೋಸ್ಟ್ಗಳಾಗ್ತಾರಲ್ಲ, ಅಥವಾ ಒಂದಿಷ್ಟು ರಿವ್ಯೂ ಮಾಡ್ತಾರಲ್ಲ, ಅದನ್ನು ಸ್ವಲ್ಪ ಸೂಕ್ಷ್ಮವಾಗಿ ಅಬ್ಸರ್ವ್ ಮಾಡಿ ಅವ್ರು ಸತ್ಯಕ್ಕೆ ಎಷ್ಟು ಹತ್ರವಾಗಿ ಮಾತಾಡ್ತಿದ್ದಾರೆ, ಎಷ್ಟು ವಿಷಯಗಳನ್ನ ಪರ್ಸ್ಪೆಕ್ಟಿವ್ ಇಟ್ಕೊಂಡು ಮಾತಾಡ್ತಿದ್ದಾರೆ ಅನ್ನೋದನ್ನು ಕನ್ಸಿಡರ್ ಮಾಡಿ. ಆ್ಯಂಡ್ ನಿಮ್ದು ಏನೇ ಪ್ರಶ್ನೆಗಳಿದ್ರು ಕೂಡ ಕಮೆಂಟ್ ಸೆಕ್ಷನ್ ಹೇಳಿ, ನಾನು ಅದಕ್ಕೆ ಬೇಕಾದ್ರೆ ಒಂದು ಕ್ಲಾರಿಟಿ ವಿಡಿಯೋ ಮಾಡ್ತೀನಿ, ಮಾತಾಡೋಣ ಬೇಕಾದ್ರೆ. ಏನಪ್ಪ ಅಂದರೆ ಸುಮ್ಮನೆ ಯಾರಿಗೂ ಕೂಡ ಹೇಟ್ ಆಗೋದು ಬೇಡ. ಅವ್ರು ತಪ್ಪು ಮಾಡಿದರೆ ನೀವು ಬಾಯಿಗೆ ಬಂದಾಗ ಮಾತಾಡಿ, ತಪ್ಪಲ್ಲ, ಯಾಕಂದರೆ ಅವ್ರು ಡಿಸರ್ವ್ ಇದ್ದಾರೆ ಅಂತ ಅನ್ಸುತ್ತೆ. ಬಟ್ ಇಲ್ಲಿ ಕಾವ್ಯ ಅವ್ರು ಏನಿದ್ದಾರೆ, ಅವ್ರು ನಿಜವಾಗ್ಲೂ ಇವಾಗ ಏನೆಲ್ಲ ನೆಗೆಟಿವ್ ಆಗ್ತದೆ, ಅವ್ರ ಬಗ್ಗೆ ನೆಗೆಟಿವ್ ಕಮೆಂಟ್ಸ್ಗಳು ಬರ್ತದೆ, ಏಟ್ ಮಾಡ್ತಿದ್ದಾರೆ, ಅದಕ್ಕೆ ಡಿಸರ್ವ್ ಇಲ್ಲ. ಒಂದು ಸಲ ಕಾವ್ಯರ ಪರ್ಸ್ಪೆಕ್ಟಿವ್ ಪಾಯಿಂಟ್ಗಳನ್ನ ನೀವು ಯೋಚನೆ ಮಾಡಿರಿ, ಅರ್ಥ ಮಾಡ್ಕೊಡ್ರಿ. ನಿಜವಾಗ್ಲೂ ಅವ್ರನ್ನ ಯಾವುದೇ ಕಾರಣಕ್ಕೂ ನೀವು ವೇಟ್ ಮಾಡಲ್ಲ. ಆ್ಯಂಡ್ ನಾನು ಕೇಳ್ಕೊಳ್ಳೋದು ಹೆಂಗೆ ಗೊತ್ತಾ, ಅವರಿಬ್ಬರು ಫ್ರೆಂಡ್ಶಿಪ್ನ ಫ್ರೆಂಡ್ಶಿಪ್ ಆಗಿರೋಕ್ಕೆ ಬಿಡಿ. ಯಾಕಂದರೆ ಹೊರಗಡೆ ಬಂದಾಗ ಅವ್ರಿಗೇನೆ ಅನಿಸ್ಬಾರ್ದು ಬೇರೆ ಥರ, ಸೊ ಇಷ್ಟೆಲ್ಲ ಆಗ್ಬಿಡ್ತಾ ಒಂದು ಇದರಿಂದ ಅಂತ ಆ ಲೆವೆಲ್ ತೊಗೊಂಡು ಹೋಗ್ಬೇಡಿ, ಅಷ್ಟೇ ನಾನು ಕೇಳ್ಕೊಳ್ಳೋಂಥದ್ದು. ಆ್ಯಂಡ್ ಗೈಸ್, ಇದೆಲ್ಲ ನೋಡಿದ್ಮೇಲೆ ನಿಮ್ಗೆ ಅನ್ಸುತ್ತೆ ಕಮೆಂಟ್ ಸೆಕ್ಷನ್ ತಿಳಿಸಿ. ಇನ್ಮೇಲೆ ಸ್ವಲ್ಪ ಜಡ್ಜ್ ಮಾಡ್ಬೇಕಾದ್ರೆ ಹುಷಾರಾಗಿ ಜಡ್ಜ್ ಮಾಡಿ, ಓಕೆನಾ? ಸಿಗೋಣ ಗೈಸ್ ಮತ್ತೆ. Thank you guys, love you guys, bye.